ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಲೀವ್ಸ್ ಡಿಸೈನನ್ನು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ತ್ರೀ ಲೀವ್ಸ್ ಬರುತ್ತೆ. ತ್ರೀ ಲೀವ್ಸನ್ನು ನೋಡಿ ಈ ರೀತಿ ಕಾಣಿಸ್ತಿದೆಯಾ? ಇದ್ರ ಕೆಳಗಡೆ ಇನ್ನೊಂದು ಈ ರೀತಿ ಬರ್ಕೋಬೇಕು, ಕಾಣಿಸ್ತಿದೆಯಾ? ಪುನಃ ಇದ್ರ ಕೆಳಗಡೆ ಈ ರೀತಿ ಈ ರೀತಿ ಬಂದು ಪುನಃ ಈ ರೀತಿ ಇಲ್ಲಿ ಬರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಈಗ. ನೋಡಿ, ಕಾಣಿಸ್ತಿದೆಯಾ? ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡ್ಕೊಳ್ಳೋಣ. ಈಗ ನೋಡಿ, ಜರಿ ಥ್ರೆಡ್ಡಲ್ಲಿ ಈಗ ಫಸ್ಟು ಔಟ್ಲೈನನ್ನು ಕೊಟ್ಕೊಳ್ಳೋಣ. ಇದು ಪ್ರಾಕ್ಟೀಸ್ಗಾಗಿರೋದ್ರಿಂದ ಜರಿ ಥ್ರೆಡ್ಡಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಎಲ್ಲ ಆಗಿ ನಾವು ಬ್ಲೌಸ್ಗೆ ನಾವು ಇದನ್ನು ವರ್ಕ್ ಮಾಡ್ತೀವಿ ಅಂದಾಗ ನಾವು ಇದಕ್ಕೆ ಸ್ಟೋ ಬೀಡ್ಸ್ ಇರ್ತದೆ ನೋಡಿ, ಶುಗರ್ ಬೀಡ್ಸ್, ಅವನ್ನು ಕೊಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ ವರ್ಕು. ನೋಡಿ, ಈ ರೀತಿ ಫಸ್ಟ್ ಫಸ್ಟು ಇದಕ್ಕೆ ಔಟ್ಲೈನನ್ನು ಫಸ್ಟ್ ಇದಕ್ಕೆ ಔಟ್ಲೈನನ್ನು ಕೊಟ್ಕೊಳ್ಳೋಣ. ಯಾವ ರೀತಿ ಲೀವ್ಸ್ ನಾವು ಬರೆದಿದ್ದೀವೋ ಸೇಮ್ ಅದಕ್ಕೆ ತಕ್ಕಂತೆ ನಾವು ಇದನ್ನು ಔಟ್ಲೈನನ್ನು ಮಾಡ್ಕೊಂಡು ಬರಬೇಕಾಗತ್ತೆ. ಔಟ್ಲೈನ್ ಕೊಟ್ಟ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಅದು. ನೋಡಿ, ಇದಕ್ಕೆ ಒಳಗಡೆಗೆ ಲೋಡ್ ಲೋಡ್ ಸ್ಟಿಚ್ಚಲ್ಲಿ ನಾವು ವರ್ಕನ್ನು ಮಾಡುವಂಥದ್ದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡ್ಬೋದು. ಮತ್ತು ಒಬ್ಬರು ಕೇಳಿದ್ರಿ, ಒಂದೇ ಕಡೆ ಕೂತು ಸುತ್ತ ನಾವು ಯಾವ ರೀತಿ ರೊಟೇಟ್ ಮಾಡೋದು ಅಂತ, ಅದು ಮಾಡೋಕ್ಕಾಗಿರಲಿಲ್ಲ. ಇದೇ ವಿಡಿಯೋದಲ್ಲಿ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕೈಯನ್ನು ಯಾವ ರೀತಿ ರೊಟೇಟ್ ಮಾಡ್ತೀನಿ ಅನ್ನೋದನ್ನು ಅಬ್ಸರ್ವ್ ಮಾಡಿದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗತ್ತೆ. ಒಂದೇ ಕಡೆಯೇ ಕೂತು ನಾವು ಇದನ್ನು ಈಗ ಮಾಡ್ತಾ ಇದ್ದೀನಲ್ಲ, ಸುತ್ತ ಬರುತ್ತಲ್ಲ, ಆ ವರ್ಕನ್ನು ನಾವು ರೊಟೇಟ್ ಮಾಡ್ಬೋದು. ಯಾವುದೇ ತೊಂದರೆ ಇಲ್ಲದೆ ಇರೋ ರೀತಿ ನೀಟಾಗಿ ಬರುತ್ತೆ, ಏನು ತೊಂದರೆ ಏನಿಲ್ಲ. ನಾವು ಸುತ್ತ ಹೋಗಿ ಸುತ್ತ ಕೂತ್ಕೊಂಡು ನಾವು ವರ್ಕ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಕೂತಿರುವಂಥ ಜಾಗದಿಂದನೇ ನಾವು ವರ್ಕನ್ನು ಮಾಡ್ಬೋದು. ನೋಡಿ, ಒಂದು ಲೀವ್ಸ್ದು ಔಟ್ ಲೈನ್ ಆಗಿದೆ. ಈಗ ಇದಕ್ಕೆ ನಾವು ಒಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಇದು ಲಾಕ್ ಆಗಿದೆ. ಈಗ ಪುನಃ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿಂದ ಇದಕ್ಕೊಂದು ಮೇಲ್ಗಡೆ ಒಂದು ಲಾಕ್ ಮಾಡ್ಕೊಂಡು ಈಗ ಇದು ಏನಿದೆಯಲ್ಲ ಅದಷ್ಟಕ್ಕೂ ನಾವು ಬರೆದಿರ್ತೀವಿ ನೋಡಿ ಡಿಸೈನನ್ನು, ಅದ್ರ ಮೇಲೆ ನಾವು ವರ್ಕನ್ನು ಮಾಡ್ಕೊಂಡು ಬರಬೇಕು.
ನೋಡಿ, ಇವೆಲ್ಲ ಪುಟ್ಟ ಪುಟ್ಟ ಡಿಸೈನ್. ಈಗ ಬೇಸಿಕ್ ಮುಗೀತಾ ಬಂದ ನಂತರ ನೀವು ಸ್ವಲ್ಪ ಸ್ವಲ್ಪ ಡಿಸೈನನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ನೋಡಿ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಡಿಸೈನ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫ್ಲವರ್ ಡಿಸೈನನ್ನು ಹೇಳ್ಕೊಡ್ತೀನಿ. ತ್ರೀ ಡಿ ಬರುತ್ತೆ, ತ್ರೀ ಡಿ ಡಿಸೈನನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಅದು, ಲುಕ್ಕು ಸೂಪರಾಗಿರ್ತದೆ ಫ್ರೆಂಡ್ಸ್ ಅದು. ಅದನ್ನು ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ, ಟ್ರೈ ಮಾಡಿ ಅನ್ನೋದಕ್ಕಿಂತ ನೀವು ಯಾವುದೇ ನಾವೇನೇ ವೀಡಿಯೋ ಹಾಕಿದ್ರು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಬೇಗನೆ ಕಲಿಬೋದು. ತುಂಬ ಬೇಗ ನೀವು ಕಸ್ಟಮರ್ ಬ್ಲೌಸ್ಗಳಿಗೆ ವರ್ಕ್ ಮಾಡಿ ಕೊಡ್ಬೋದು ಅಷ್ಟು. ನೀವು ಈಗಾಗಲೇ ಈಗ ನಾನು ಏನು ಮಾಡ್ತಾಯಿದ್ದೀನಲ್ಲ ಅದೆಲ್ಲ ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ತುಂಬಾ ಈಸಿ ಆಗುತ್ತೆ, ಏನು ಕಷ್ಟ ಏನು ಆಗೋದಿಲ್ಲ. ಯಾಕೆಂದರೆ ತುಂಬ ದಿನದಿಂದ ಬೇಸಿಕ್ ಹೇಳ್ಕೊಡುತ್ತಾ ಇರೋದ್ರಿಂದ ಕಲ್ತಿರೋರಾಗಿದ್ರೆ ಖಂಡಿತ ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ಬರುತ್ತೆ. ನೋಡಿ, ಔಟ್ಲೈನ್ ಎರಡು ಲೀವ್ಸ್ದು ಔಟ್ಲೈನ್ ಆಯಿತು. ಇದಕ್ಕೂ ಅಷ್ಟೇ ನಾವು ಇದಕ್ಕೊಂದು ಲಾಕನ್ನು ಕೊಟ್ಕೋಬೇಕು. ಫಸ್ಟು ನಾನು ಹೇಳ್ತಾನೆ ಇರ್ತೀನಿ, ಲಾಕ್ ಮಾಡೋದನ್ನು ಚೆನ್ನಾಗಿ ಕಲ್ತ್ಕೋಬೇಕು. ಈಗ ನೋಡಿ, ಇಲ್ಲಿಂದ ಬಂದರೆ ಇಲ್ಲೂ ಅಷ್ಟೇ, ಇಲ್ಲಿ ಒಂದು ಮೇಲೆಗಡೆ ಒಂದು ಲಾಕನ್ನು ಮಾಡ್ಕೊಂಡ್ರೆ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಇದರಿಂದ ನಾವು ಏನು ಬರ್ಕೊಂಡಿರ್ತೀವಿ ನೋಡಿ ಲೀವ್ಸ್ ಡಿಸೈನು, ಅದನ್ನು ಸುತ್ತ ಆ್ಯಡ್ ಮಾಡ್ಕೊತ ಬರಬೇಕು ನೋಡಿ. ಈ ರೀತಿ ಇದನ್ನು ಆ್ಯಡ್ ಮಾಡ್ಕೊತ ಬಂದರೆ ಆರಾಮಾಗಿ ನಿಮಗೆ ಡಿಸೈನ್ ಅನ್ನೋದು ತುಂಬಾ ಚೆನ್ನಾಗಿ, ಯಾವುದೇ ವರ್ಕನ್ನಾದ್ರೂ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಬರುತ್ತೆ. ಪ್ರಾಕ್ಟೀಸ್ ತುಂಬಾ ಮುಖ್ಯ ಇದರಲ್ಲಿ. ನೋಡಿ, ನೋಡ್ತಾ ಇದ್ದೀರಲ್ಲ, ಮೂರು ಲೀವ್ಸ್ದು ಔಟ್ಲೈನ್ ಇಲ್ಲಿಗೆ ಕಂಪ್ಲೀಟ್ ಆಗ್ತಾ ಬಂತು ನೋಡಿ. ಬೇಕು ಅಂದರೆ ನೀವು ಇನ್ನೊಂದು ಕೊಟ್ಕೊಬೋದು, ಸಾಕು ಅನ್ಕೊತೀನಿ ಇದಕ್ಕೆ. ನೋಡಿ, ಇಲ್ಲಿ ನೋಡಿ, ಈಗ ಆಲ್ಮೋಸ್ಟ್ ಕ್ಲಿಯರ್ ಆಗ್ತಾ ಬಂದಿದೆ. ಈಗ ನೋಡಿ, ಈಗ ಇದಕ್ಕೊಂದು ಎಂಡು ನಾಟನ್ನು ಕೊಟ್ಕೊಳ್ಳೋಣ. ನೋಡಿ, ಹಿಂಗೆ ಇದಕ್ಕೆ ಎಂಡು ನಾಟ ಆಯಿತು. ಈಗ ಇದನ್ನು ತೆಗೆದು ನಾವು ಸಿಲ್ಕ್ ಥ್ರೆಡ್ಡಲ್ಲಿ ನಾವು ಇದಕ್ಕೆ ಲೋಡ್ ಸ್ಟಿಚ್ಚನ್ನು ಮಾಡ್ಕೊಳ್ಬೇಕು. ನೋಡಿ, ಪಿಂಕ್ ಕಲರಲ್ಲಿ ಎರಡು ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಈಗ ಇಲ್ಲಿಂದ ಸೇರಿಸ್ಕೊಂಡು ಬರೋದು ನೋಡಿ. ಈಗಾಗಲೇ ನಾನು ಇದೆಲ್ಲನೂ ನಿಮಗೆ ಬೇಸಿಕಲ್ಲಿ ಹೇಳ್ಕೊಟ್ಟಿದ್ದೀನಿ, ಗೊತ್ತಿರುತ್ತೆ ನೋಡಿ. ಇಲ್ಲಿಂದ ಇಲ್ಲಿ ದಾರನ ತಗೊಂಡು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಇದನ್ನು ಕ್ರಾಸಾಗಿ ನೋಡಿ, ಕ್ರಾಸಾಗಿ ಇಲ್ಲಿಂದ ಪುನಃ ಲಾಕನ್ನು ಮಾಡ್ಕೋಬೇಕು ಇದಕ್ಕೆ.
ಲಾಕ್ ಮಾಡ್ಕೊಳ್ಳೋಣ. ಇಲ್ಲಿಗೆ ಲಾಕ್ ಆಗಿದೆ. ಪುನಃ ಅದನ್ನು ವಾಪಸ್ ತಗೊಂಡೋಗಿ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಇದನ್ನು ಇದನ್ನಷ್ಟೇ ಲಾಕ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿಗೆ ಒಂದು ಪುಟಾಣಿ ಲಾಕನ್ನು ಮಾಡ್ಕೊಂಡು ಇದನ್ನು ವಾಪಸ್ ಇಲ್ಲಿಗೆ ಎಳ್ಕೋಬೇಕು. ನೋಡಿ, ಇಲ್ಲಿಗೆ ಎಳ್ಕೊಳ್ಳೋಣ. ಇಲ್ಲಿಗೆ ಎಳ್ಕೊಂಡು ಇದನ್ನು ದಾರ ಮೇಲಾದಮೇಲೆ ರೊಟೇಟ್ ಮಾಡ್ಕೊಂಡು ಇಲ್ಲೊಂದು ಲಾಕು ನೋಡಿ. ಪುನಃ ಇದನ್ನು ವಾಪಸ್ ಇಲ್ಲಿಗೆ ತಗೊಂಡು ಪುನಃ ಇದರಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನಷ್ಟೇ ಈ ರೀತಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ನಿಮಗೆ ಪ್ರಾಕ್ಟೀಸ್ ಆಗತ್ತೆ. ಪುನಃ ಒಂದು ಪುಟ್ ಲಾಕ್ ಹಾಕೋದನ್ನು ಮರಿಬಾರ್ದು. ಪುಟ್ ಲಾಕ್ ಹಾಕೋದು ಏನಕ್ಕೆ ಅಂತಂದರೆ ನೋಡಿ, ಪುಟ್ ಲಾಕ್ ಹಾಕೋದ್ರಿಂದ ನಿಮಗೆ ಲಾಕ್ ಅನ್ನೋಂಥದ್ದು ತುಂಬ ಚೆನ್ನಾಗಾಗತ್ತೆ. ಮತ್ತು ವಾಪಸ್ ನಾವು ಹಿಂದೆ ಎಳ್ಕೊಂಡಾಗ ಅದು ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಲಾಕನ್ನು ಮಾಡ್ಬೋದು. ಇದನ್ನು ನಾರ್ಮಲ್ ನೀಡಲಲ್ಲೂ ಮಾಡ್ಬೋದು, ಆದರೆ ಅದು ಟೈಮು ಜಾಸ್ತಿ ತಗೊಳತ್ತೆ. ಜೊತೆಗೆ ಥ್ರೆಡ್ ಏನನ್ನು ನಾವು ಇದರಲ್ಲಿ ಎರಡೆಳೆ ಥ್ರೆಡ್ಡನ್ನು ಯೂಸ್ ಮಾಡ್ತೀವಿ. ನಾವು ನಾರ್ಮಲ್ ನೀಡಲನ್ನು ಉಪಯೋಗಿಸ್ಬೇಕಾಗಿ ಬಂದಾಗ ಅದಕ್ಕೆ ನಾವು ಆರೆಳೆ ತಪ್ಪಿದ್ರೆ ಎಂಟೆಳೆ, ಎರಡರಲ್ಲಿ ಒಂದು ಮಿನಿಮಮ್ ಆರೆಳೆ ದಾರ ಬೇಕೇ ಆಗುತ್ತೆ ಒಂದು ಸತಿ ಸ್ಟಿಚ್ ಮಾಡೋದಕ್ಕೆ. ಅದಕ್ಕೋಸ್ಕರ ನೀವು ಆದಷ್ಟು ಕ್ರೋಸದಲ್ಲೇ ಕಲಿತ್ರೆ ನಿಮಗೆ ಥ್ರೆಡ್ ಉಳಿತಾಯ ಆಗುತ್ತೆ ಮತ್ತು ಬೇಗ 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 ಕೆಲಸ ಆಗತ್ತೆ. ಇದು ಬೇಗ ಮಾಡ್ಬೋದು. ಅದು ನಾರ್ಮಲ್ ನೀಡಲಲ್ಲ ಒಂದು ಸ್ವಲ್ಪ ನಿಧಾನ ಆಗುತ್ತೆ, ಅದು ಅದು ಸ್ವಲ್ಪ ಕೆಲಸನೂ ಜಾಸ್ತಿ ಹಿಡಿಯುತ್ತೆ. ಇದು ನೋಡಿ, ನಾವೇನು ಯಾವುದೇ ದಾರ ಸೂಜಿಗೆ ಪೋಣಿಸ್ಬೇಕಾಗಿಲ್ಲ, ನೀಡಲನ್ನು ಡೈರೆಕ್ಟಾಗಿ ಇದು ಮಾಡ್ಕೊಳ್ಳೋದು. ನೋಡಿ, ಡೈರೆಕ್ಟಾಗಿಯೇ ಇದನ್ನು ಇಲ್ಲಿಗೆ ಎಳ್ಕೋಬೇಕು. ಇದನ್ನು ಡೈರೆಕ್ಟಾಗಿ ನಾವು ಯೂಸ್ ಮಾಡ್ಬೋದು. ಆದರೆ ನಾರ್ಮಲ್ ನೀಡಲಲ್ಲಾದರೆ ನೋಡಿ, ಅದಾದರೆ ಏನಾಗುತ್ತೆ, ನಾರ್ಮಲ್ ನೀಡಲಲ್ಲಿ ನಾವು ಒಂದು ಸತಿ ದಾರನ ಆರೆಳೆ ದಾರ ರೆಡಿ ಮಾಡ್ಕೋಬೇಕು, ಎಳಕ್ ಮಾಡ್ಕೊಂಡು ಅದಕ್ಕೆ ನೀಟಾಗಿ ಪೋಣಿಸ್ಕೋಬೇಕು. ಅದರಿಂದ ನಾವು ಪುನಃ ಒಂದ್ರ ದಾರದ ಮೇಲೊಂದು ಸ್ಟಿಚ್ಚನ್ನು ಮಾಡಬೇಕಾಗತ್ತೆ. ಇದು ಹಂಗಲ್ಲ, ಪಕ್ಕ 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 ಪಕ್ಕನೇ ಸ್ಟಿಚ್ ಮಾಡ್ಕೊಂಡು ಹೋದರೆ ನಮಗೆ ರೆಡಿಯಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು ಇದರಲ್ಲಿ ಗಂಟೆ ಸ್ವಲ್ಪ ಕಷ್ಟ ನೋಡಿ, ಹಿಂಗೆ ದಾರ ಮಿಸ್ ಆಗುವಾಗ ನೋಡ್ಕೊಂಡು ನಾವು ಎರಡೂ ದಾರನೂ ನಾವು ಸೇರಿಸ್ಕೊಂಡು ಆನಂತರ ವರ್ಕನ್ನು ಮಾಡಬೇಕಾಗತ್ತೆ. ನೋಡಿದ್ರಲ್ಲ, ಇದು ಇದನ್ನು ಈಗ ಏನು ತೋರಿಸ್ಕೊಡ್ತಾ ಇದ್ದೀನಲ್ಲ ಡಿಸೈನು, ಈ ಡಿಸೈನನ್ನು ನೀವು ಆ್ಯಡ್ ಮಾಡ್ಕೊಂಡ್ರೆ ಸುತ್ತ ಚೈನ್ ಸ್ಟಿಚ್ಚನ್ನು ಹಾಕಿ ನೆಕ್ ಲೈನಲ್ಲಿ ಇದನ್ನು ಈಗ ದೀಪದ ಡಿಸೈನ್ ದೀಪದ ಥರ ಕಾಣಿಸುತ್ತೆ. ಇಲ್ಲಾಂದರೆ ಮೂರು ಲೀವ್ಸು ಮಧ್ಯೆ ಒಂದು ಲೀವ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಈ ಡಿಸೈನ್ನೇ ಆ್ಯಡ್ ಮಾಡ್ಕೊಂಡು ನೀವು ನೆಕ್ ಲೈನನ್ನು ಮಾಡ್ಕೊಂಡು ಬ್ಲೌಸ್ಗೆ ನೀವು ಇದನ್ನು ಆ್ಯಡ್ ಮಾಡ್ಕೋಬೋದು. ಇದನ್ನು ನಿಮಗೆ ಕೈಯಲ್ಲಿ ಡ್ರಾಯಿಂಗ್ ಮಾಡೋಕ್ಕೆ ಡ್ರಾ ಮಾಡೋಕ್ಕೆ ಬರಲ್ಲ ಅಂದರೆ ಟ್ರೇಸಿಂಗ್ ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಇದು ಕೈಯಲ್ಲೇ ಮಾಡ್ಕೊಳ್ಳುವಂಥದ್ದು. ಇದನ್ನು ಬೇಕಂದರೆ ಒಂದು ಇದಿರುತ್ತೆ, ನೋಟ್ಸ್ ಇರುತ್ತೆ ನೋಡಿ, ಅದರ ರೆಟ್ಟಲ್ಲಿ ಈ ಶೇಪಲ್ಲಿ ಕಟ್ ಮಾಡ್ಕೊಂಡು ಫಸ್ಟು ಆ ರೀತಿ ಅದನ್ನು ಇಟ್ಕೊಂಡು ನಾವು ಬರ್ಕೊಂಡ್ರೂ ಆಗತ್ತೆ. ಇಲ್ಲ ಅಂತಂದರೆ ನೀವು ಕೈಯಲ್ಲಿ ಬರ್ಕೊಂಡ್ರೂ ಆಗತ್ತೆ. ಈ ರೀತಿ ಬರ್ಕೊಂಡು, ಯಾಕೆಂದರೆ ಕೈಯಲ್ಲಿ ಬರ್ಕಂಡ್ರೆ ಒಂದೇ ಸೈಜು ಬರೋ ಬರದೇ ಹೋಗ್ಬೋದು. ಅದಕ್ಕೋಸ್ಕರ ನಾವು ಟ್ರೇಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಇದು ವರ್ಕ್ ಅನ್ನೋದು ನೀಟಾಗಿ ಬರುತ್ತೆ ಅಂತ ಹೇಳ್ತಾ ನೋಡಿ, ಇದನ್ನು ನೀವು ನೆಕ್ಲೈನ್ಗೆ ಬಳಸ್ಕೋಬೋದು. ಬೇಕಂದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೆಣ್ಣಾಟನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಲೀವ್ಸ್ ಆಯ್ತಲ್ವ, ಈಗ ಇನ್ನೊಂದು ಲೀವ್ಸ್ಗೆ ನಾವು ಹೋಗೋಣ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳಿ, ನಿಧಾನವಾಗಿ ನೋಡ್ಕೊಳ್ಳಿ. ಅದಕ್ಕೆ ಒಂದೇ ಡಿಸೈನ ಮೂರು ಲೀವ್ಸ್ಗೂ ನಾನು ಒಂದೇ ಡಿಸೈನನ್ನು ಮಾಡ್ತಾಯಿದ್ದೀನಿ. ಇಲ್ಲಾಂದಿದ್ರೆ ಬೇರೆ ಬೇರೆ ಲೀವ್ಸ್ಗೆ ಇದೇ ರೀತಿ ಲೋಡ್ ಸ್ಟಿಚ್ಚೇ ಬೇರೆ, ಇನ್ನೊಂದು ಡಿಸೈನು, ಮೂರು ಡಿಸೈನನ್ನು ಮೂರು ಥರ ನಾನು ತೋರಿಸ್ಕೊಡ್ತಿದ್ದೆ. ಅದನ್ನು ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಫಸ್ಟು ತೋರಿಸ್ತಾ ಇರೋದ್ರಿಂದ ಈ ಈ ರೀತಿ ಡಿಸೈನನ್ನೇ ನೀವು ಇದಕ್ಕೆ ಬ್ಲೌಸ್ಗೆ ಮಾಡ್ಕೋಬೋದು ಅಂತೇಳಿ ಇದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಇದು ಈ ವಿಡಿಯೋನ ಫುಲ್ಲು ನೋಡಿ, ಎಲ್ಲರೂ ನೋಡಿ. ಜೊತೆಗೆ ನಾನು ಯಾವ ರೀತಿ ಮಾಡಿದ್ದೀನೋ ಆ ರೀತಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೆ ನೀವು ಆರಾಮಾಗಿ ನೆಕ್ಲೈನ್ಗೆ ಇಟ್ಕೊಬೋದು ಇದನ್ನು. ಇದನ್ನೇ ಸ್ವಲ್ಪ ಇಲ್ಲಿ ನೋಡಿ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಹಿಂಗೆ ಕ್ರಾಸ್ ಬಂದರೆ ಇದು ಮ್ಯಾಂಗೋ ಡಿಸೈನು ಆಗುತ್ತೆ. ಆ ರೀತಿಯೂ ನೀವು ಇದನ್ನು ಬಳಸ್ಕೊಬೋದು. ಒಂದರಲ್ಲೇ ಎರಡು ಉಪಯೋಗ ಅಂತ ಹೇಳ್ಬೋದು. ಆ ರೀತಿ ಮಾಡ್ಕೊಂಡ್ರೆ ಅದಕ್ಕೆ ಔಟ್ಲೈನ್ ಕೊಟ್ಟರೆ ಸಾಕು. ನೀವು ಒಳಗಡೆ ಏನು ಕೊಟ್ಟಿದ್ದೀರಾ ಅಷ್ಟೇ, ಈಗ ಏನು ಮಾಡ್ತಾಯಿದ್ದೀವೋ ವರ್ಕು ಅಷ್ಟೇ. ನೋಡಿ, ನೀವು ಹೊರ್ಗಡೆ ಏನು ಮಾಡ್ತಾಯಿದ್ದೀರಾ ಅಷ್ಟೇ. ಇನ್ನು ಬಂದು ಇಲ್ಲಿ ನೋಡಿದ್ರಲ್ಲ, ಹೊರ್ಗಡೆ ಬಂದಾಗ ಏನು ಮಾಡಬೇಕಂದ್ರೆ ಹೇಳ್ತಾ ಇದ್ದೆ ನಾನು, ಹೊರ್ಗಡೆ ಅಲ್ಲಿ ಇದೆಲ್ಲ ಫುಲ್ ಫಿಲ್ ಆದ ನಂತರ ಮ್ಯಾಂಗೋ ಮಾಡಬೇಕು ಅಂದಾಗ ಔಟ್ಲೈನಲ್ಲೇ ಸ್ವಲ್ಪ ಈ ರೀತಿ ಕೊಕ್ಕೆ ನೋಡಿ, ಈ ರೀತಿ ಇಲ್ಲಿ ಬಂದರೆ ಇದು ಮ್ಯಾಂಗೋ ಡಿಸೈನ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿದ್ರೆ ನಿಮಗೆ ಎರಡು ರೀತಿ ಡಿಸೈನ್ ಮಾಡೋದಕ್ಕೆ ಒಂದು ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಫುಲ್ಲು ನೋಡಿದಂಥ ವಿಡಿಯೋನ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡ್ಕೋಬೇಕು. ನೀವು ನೋಡ್ಬಿಟ್ಟು ಅಲ್ಲೇ ಬಿಟ್ಬಿಡಬಾರ್ದು, ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ಕೊನೆವರೆಗೂ ಸ್ಕಿಪ್ ಮಾಡ್ದಂತೆ ವಿಡಿಯೋನ ನೋಡಿ. ಆ್ಯಸ್ it is same ಮೆಥಡಲ್ಲಿ ಬರುತ್ತೆ ಇದು. ನೋಡಿ, ಈ ರೀತಿ ಎರಡೂ ದಾರನೂ ಎಳ್ಕೋಬೇಕು. ಎಳ್ಕೊಂಡು ಈ ರೀತಿ ಫುಲ್ ಫಿಲ್ ಆಗಬೇಕು. ಆ ರೀತಿ ಮಾಡಿ ಫುಲ್ಲು ಫಿಲ್ ಆಗಿಲ್ಲ ನಿಮಗೆ ಅಂತಂದಾಗ ಸುತ್ತ ಒಂದು ಔಟ್ಲೈನನ್ನು ಕೊಟ್ಕೊಂಡ್ರೂ ನಡೆಯುತ್ತೆ. ಡಿಸೈನನ್ನು ಕಂಪ್ಲೀಟಾಗಿ ಫುಲ್ ಫಿಲ್ ಮಾಡ್ಬೋದು. ಈಗ ಈ ರೀತಿ ಫುಲ್ ಫಿಲ್ ಆಯಿತು ಅಂತಂದರೆ ಏನು ತಲೆಗೆಡ್ಸ್ಕೊಳಂಗಿಲ್ಲ. ಫುಲ್ಲು ಸ್ವಲ್ಪ ಕಾಣ್ತಿದೆ, ಫುಲ್ ಫಿಲ್ ಆಗಿಲ್ಲ ಅನ್ನೋದಾದರೆ ಅದನ್ನು ಸುತ್ತ ಒಂದು ಔಟ್ಲೈನನ್ನು ಕೊಟ್ಕೋಬೇಕಾಗತ್ತೆ. ತೋರಿಸ್ಕೊಡ್ತೀನಿ ನಾನು ಈಗ ನೋಡಿ.
ಇದಿಷ್ಟೇ. ನೀವು ಲೋಡ್ ಸ್ಟಿಚ್ಚನ್ನು ಅಪ್ಲೈ ಮಾಡ್ಕೊಂಡ್ರೆ ಆಯಿತು ಈ ಡಿಸೈನ್ಗೆ. ನೋಡಿ, ನೀವು ಫಸ್ಟು ಲೋಡ್ ಸ್ಟಿಚ್ಚನ್ನು ಮಾಡಿ ನಂತರ ಔಟ್ಲೈನನ್ನು ಜರಿ ಥ್ರೆಡಲ್ಲಿ ಕೊಟ್ಕೊಂಡ್ರೂ ನಡೆಯುತ್ತೆ. ಫಸ್ಟ್ ಇಲ್ಲಾಂದರೆ ಫಸ್ಟೇ ಔಟ್ಲೈನ್ ಕೊಟ್ಕೊಂಡ್ರೂ ನಡೆಯುತ್ತೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿಯೇ ಟ್ರೈ ಮಾಡ್ಬೋದು. ಫಸ್ಟೇ ಔಟ್ಲೈನ್ ಕೊಟ್ಕೊಂಡು ಮಾಡಬೇಕು ಅನ್ನುವಂಥದ್ದು ಏನಿಲ್ಲ, ನಾನು ನಿಮಗೆ ತೋರಿಸ್ಕೊಟ್ಟದ್ದು ಅಷ್ಟೇ. ನೀವು ಬೇಕಂತಂದರೆ ಫಸ್ಟೇ ಡಿಸೈನನ್ನು ಮಾಡಿ, ಯಾಕೆಂದರೆ ನಾವು ಆಲೇ ಡ್ರಾ ಮಾಡಿರ್ತೀವಿ, ಪೆನ್ಸಿಲಲ್ಲೋ ಇಲ್ಲಾಂದರೆ ಮಾರ್ಕರಲ್ಲೋ ಮಾಡಿರ್ತೀವಲ್ಲ, ಅದರ ಮೇಲೆ ಈ ರೀತಿ ಮಾಡ್ಕೊಂಡು ನಂತರ ನೀವು ಇದನ್ನು ಕೊಟ್ಕೊಂಡ್ರು ಔಟ್ಲೈನನ್ನು ಕೊಟ್ಕೊಂಡ್ರೂ ಚೆನ್ನಾಗೇ ಇರುತ್ತೆ. ನೋಡಿ, ಈಗ ಇದಕ್ಕೆ ನಾನಿಲ್ಲಿ ಒಂದು ಲಾಕನ್ನು ಕೊಡ್ತಾಯಿದ್ದೀನಿ ನೋಡಿ. ಕಂಡು ಅದರ ಒಳಗಡೆಯಿಂದ ದಾರನ ತೆಗೆದು ಆ ದಾರದೊಳಗಡೆಯಿಂದ ಈ ದಾರನ ಎಳ್ಕೋಬೇಕು. ಆಗ ಔಟ್ ನೋಡಿ ಲಾಕ್ ಆಯಿತು. ಈಗ ಇಲ್ಲೂ ಅಷ್ಟೇ ಸೇಮ್ ಮೆಥಡಲ್ಲಿ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಫಸ್ಟು ಇಲ್ಲಿ ಲಾಕನ್ನು ಮಾಡ್ಕೊಳ್ಳಿ. ಕೆಳಗಡೆ ಜರಿ ಥ್ರೆಡ್ ಇದೆಯಲ್ಲ, ಅದು ಸಿಗಾಕೋತಾ ಇದೆ, ಲಾಕ್ ಮಾಡಿದ್ವಲ್ಲ ಅದು. ನೋಡಿ, ಇದನ್ನೇ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಸೇಮ್ ಇದಕ್ಕೂ ಅಷ್ಟೇ ಆ್ಯಸ್ it is ಇಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ ನಂತರ ಇಲ್ಲಿಗೆ ತಂದು ಇಲ್ಲಿಂದ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದನ್ನು ಇಲ್ಲಿ ಲಾಕ್ ಮಾಡಿ ಪುನಃ ಅಲ್ಲೊಂದು ಪುಟಾಣಿ ಲಾಕನ್ನು ಹಾಕೊಳ್ಳೋಣ. ಇದನ್ನು ಅಷ್ಟೇ ಒ ಇಲ್ಲಿಂದ ತಂದು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಈ ರೀತಿ ವಾಪಸ್ ದಾರನ ತಗೊಂಡೋಗ್ಬೇಕು. ತಗೊಂಡೋಗಿ ಇಲ್ಲಿಂದ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಪುನಃ ಇಲ್ಲಿಂದ ತಂದು ಕೆಳಗಡೆಯಿಂದ ದಾರ ಏನು ತಗೊಳ್ತೀವಿ ನೋಡಿ, ಅದನ್ನು ಇಲ್ಲಿಗೆ ತಂದು ಇದನ್ನು ಇಲ್ಲಿಂದ ಲಾಕ್ ಮಾಡಿ ಪುನಃ ಅದನ್ನು ವಾಪಸ್ ಈ ರೀತಿ ತಗೊಂಡೋಗಿ ಅಲ್ಲಿ ಲಾಕ್ ಮಾಡ್ಕೋಬೇಕು. ಪುನಃ ಅಲ್ಲಿಂದ ಆದ ನಂತರ ಪುನಃ ಇಲ್ಲಿ ವಾಪಸ್ ಇದನ್ನು ತಂದು ಇಲ್ಲಿಂದ ಈ ರೀತಿ ಲಾಕ್ ಮಾಡಿ ನೋಡಿ ಇದನ್ನು ವಾಪಸ್ ತಗೊಂಡೋಗೋಣ. ತಗೊಂಡೋಗಿ ಪುನಃ ಅದನ್ನು ಅಷ್ಟೇ ಇಲ್ಲಿಂದ ಲಾಕ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ತುಂಬಾ ಅನುಕೂಲ ಆಗುತ್ತೆ ಈ ಡಿಸೈನೆಲ್ಲ ನೀವು ಕಲಿತ್ರೆ. ಮಿಸ್ ಮಾಡ್ದಿರ ವೀಡಿಯೋಸನ್ನು ಕೊನೆವರೆಗೂ ನೋಡಿ ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ನೀವು ಒಂದು ಸತಿ ಕಸ್ಟಮರ್ಗೆ ಬ್ಲೌಸನ್ನು ವರ್ಕ್ ಮಾಡಿ ಅವ್ರಿಗೆ ಇಷ್ಟ ಆಯಿತು ಅಂದರೆ ಇದರಿಂದ ನೀವು ಸಾವಿರಾರು ಲಕ್ಷಾಂತರ ರೂಪಾಯಿನ ಮನೆಯಲ್ಲೇ ಕೂತು ಸಂಪಾದನೆ ಮಾಡ್ಬೋದು. ಅಷ್ಟು ಟ್ರೆಂಡಲ್ಲಿದೆ ಇದು, ತುಂಬಾ ಚೆನ್ನಾಗಿ ಓಡುತ್ತೆ ಬಿಸ್ನೆಸ್ ಇದು. ನೀಟಾಗಿ ನೀವು ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ತೋರಿಸ್ತೀನಿ ಸುತ್ತ ಇದಕ್ಕೆ ಔಟ್ಲೈನನ್ನು ಯಾವ ರೀತಿ ಕೊಡೋದು ಅಂತ. ಅದಕ್ಕೆ ಸ್ವಲ್ಪ ಅದನ್ನು ಕಾಣೋ ರೀತಿಯೇ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ, ತೋರಿಸ್ಕೊಡ್ತೀನಿ ಈಗ ನೋಡಿ. ಇದನ್ನು ಅಷ್ಟೇ ವಾಪಸ್ ತಗೊಂಡೋಗಬೇಕು. ತಗೊಂಡೋಗಿ ಇಲ್ಲಿ ಲಾಕ್ ಮಾಡ್ಕೋಬೇಕು. ಪುನಃ ಇದನ್ನು ಅಷ್ಟೇ ನೋಡಿ, ಎರಡೂ ದಾರನೂ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಎರಡು ಸಮವಾಗಿ ಬರಬೇಕು. ಎರಡು ಬಂದಿಲ್ಲ ಅಂತಂದರೆ ಅದು ನಿಮಗೆ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಒಂದೇ ಸತಿ ಎರಡೂ ದಾರನೂ, ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಮಾಡ್ತಾ ಮಾಡ್ತಾ ಒಂದು ದಾರ ಕಟ್ಟಾಗುವಂಥದ್ದು ಆ ರೀತಿ ಎಲ್ಲ ಆಗುತ್ತೆ. ಆ ರೀತಿ ಮಾಡ್ಕೋಕೆ ಹೋಗಬೇಡಿ, ನೋಡ್ಕೊಂಡು ಎರಡೂ ದಾರನೂ ಬರಬೇಕು. ಎರಡೂ ದಾರನೂ ಬಂದಾಗ ಇದು ವರ್ಕ್ ಮಾಡೋದಕ್ಕೆ ಆಗೋದು, ಅನುಕೂಲ ಆಗುತ್ತೆ ನಿಮಗೆ. ತುಂಬಾ ಸುಲಭ ಅಂತ ಅನಿಸುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಅಯ್ಯಪ್ಪ ಇದನ್ನೇ ಬಿಟ್ಬಿಡಬೇಕು ಅನ್ನುವಷ್ಟು ಬೇಜಾರಾಗುವಷ್ಟು ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಆ ರೀತಿಯೇ ಮಾಡ್ಕೊ ಮಾಡ್ಕೋಕೆ ಹೋಗಬಾರ್ದು. ಈಗ ನೋಡಿ ಇದಾಯ್ತಲ್ಲ. ಈಗ ಇದಕ್ಕೆ ನಾನು ಸುತ್ತ ಯಾವ ರೀತಿ ಔಟ್ಲೈನನ್ನು ಕೊಡ್ತೀನಿ ಅಂತ ನೀವು ನೋಡ್ಕೊಳ್ಳಿ. ಈ ಜಾಗ ಉಳಿದಿದೆ ನೋಡಿ, ಈ ಜಾಗ ಉಳಿದಿರುವಂಥದ್ದು ಫಿಲ್ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ಇಲ್ಲಿಕ್ಕೆ ಔಟ್ಲೈನನ್ನು ಕೊಟ್ಕೊತೀನಿ ಈ ರೀತಿ ನೋಡಿ. ಈ ರೀತಿ ಔಟ್ಲೈನ್ ಕೊಟ್ಟಾಗ ಚೆನ್ನಾಗೂ ಕಾಣಿಸುತ್ತೆ, ಮತ್ತು ಅಲ್ಲಿ ಏನು ಕಾಣ್ತಿದೆಯಲ್ಲ ಜಾಗ ಎಲ್ಲ ಫಿಲ್ ಆಗುತ್ತೆ. ಅದಕ್ಕೋಸ್ಕರ ಈಗ ಇದು ಸೇಮ್ ಕಲರಲ್ಲಿ ಒಂದು ಸತಿ ಔಟ್ಲೈನ್ ಆಯಿತು, ಜೊನ್ ಜರಿ ಥ್ರೆಡ್ಡಲ್ಲಿ ಒಂದು ಸತಿ ಔಟ್ಲೈನ್ ಆಗಿದೆ. ಇಷ್ಟೇ ಸಾಕಾಗುತ್ತೆ ಡಿಸೈನ್ಗೆ. ನೀವು ಯಾವ ರೀತಿ ಕಾಸ್ಟನ್ನು ಈಸ್ಕೊತೀರಿ, ದುಡ್ಡನ್ನು ಇದಕ್ಕೆ ಎಷ್ಟು ಚಾರ್ಜನ್ನು ಮಾಡ್ತೀರಿ, ಮತ್ತು ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಚಾರ್ಜ್ ಮಾಡ್ಬೋದು ಅಂತ ನೀವು ಈ ವಿಡಿಯೋ ನೋಡಿದ ಮೇಲೆ ಯಾ ಯಾವ ರೀತಿ ಈಗ ಬಿಗಿನರ್ಸ್ ಆಗಿರೋದ್ರಿಂದ ನಾವು ಯಾವ ರೀತಿ ಇದಕ್ಕೆ ನಾವು ಚಾರ್ಜ್ ಮಾಡ್ಬೋದು, ನಾವು ದುಡ್ಡನ್ನು ಈಸ್ಕೋಬೋದು ಅಂತ ನೀವು ಕೇಳಿದ್ರೆ ಅದನ್ನು ತೋರಿಸ್ಕೊಡ್ತೀನಿ, ಹೇಳ್ಕೊ ಅದಕ್ಕೆ ಒಂದು ವೀಡಿಯೋನ ಮಾಡ್ತೀನಿ. ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾವುದಕ್ಕೆ ಯಾವ ಎಷ್ಟೆಷ್ಟು ಚಾರ್ಜನ್ನು ಮಾಡ್ಬೋದು, ಮಾಡಬೇಕು ನಾವು ಹೊಸ್ದಾಗಿ ಮಾಡುವಂಥವ್ರು ಅಂದರೆ ಅದಕ್ಕೂ ಒಂದು ಐಡಿಯಾ ನಿಮಗೆ ಬರೋ ರೀತಿ ಒಂದು ಒಂದು ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿದ್ರಲ್ಲ ಈಗ ಎಷ್ಟು ಫಿಲ್ ಆಯ್ತಿದು ಅಂತ. ಈಗ ಇದಕ್ಕೊಂದು ಯಾವುದಕ್ಕೆ ಆದರೂ ಕೊನೆ ಫಿನಿಶಿಂಗ್ ಆದ ನಂತರ ಅದಕ್ಕೆ ಒಂದು ಏನು ಕೊಡಬೇಕು ಹೇಳಿದ್ದೀನಲ್ಲ ನಾನು, ಲಾಕನ್ನು ಮಾಡ್ಕೋಬೇಕು. ಎಳೆದು ಇದಕ್ಕೆ ಒಳಗಡೆಯಿಂದ ದಾರನ ತೆಗೆದು ನೋಡಿ, ಈ ದಾರದಿಂದ ಈ ದಾರನ ಈ ರೀತಿ ಎಳ್ಕೊಂಡ್ರೆ ಈಗ ಇದು ಲಾಕ್ ಆಯಿತು. ಈಗ ನೋಡಿದ್ರಲ್ಲ ಫುಲ್ಲು ಯಾವ ರೀತಿ ಫಿಲ್ ಆಯಿತು ಅಂತ. ಈಗ ನೋಡಿ ಈ ರೀತಿ ಡಿಸೈನ್ ಈ ರೀತಿ ಕಾಣಿಸುತ್ತೆ. ಈ ರೀತಿ ಕಾಣಿಸೋದಕ್ಕೆ ನೀವು ಮಧ್ಯೆ ಒಂದು ಕುಂದನ್ಸನ್ನು ಇಟ್ಟು ಈ ಕಡೆ ಒಂದು ಇಲ್ಲಿ ಇಲ್ಲಿ ಎಲ್ಲ ಕುಂದನ್ಸ್ ಇಟ್ಟು ಅದಕ್ಕೆ ಜರ್ದೋಸಿಲ್ ತೋರಿಸ್ಕೊಟ್ಟಿದ್ದೀನಲ್ಲ ಅದೆಲ್ಲ ವರ್ಕ್ ಮಾಡ್ಕೊಂಡ್ರೆ ತುಂಬ ಗ್ರ್ಯಾಂಡಾಗೆ ಇದು ಕಾಣಿಸುತ್ತೆ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.